Dundumallige ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ. ನನಗಷ್ಟೇ ಅಲ್ಲ, ಹೆಂಗಸರಿಗೆ ಆಲ್ ಟೈಮ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಇದ್ರ ಒಂದು ಹೂ ಮನೆ ತುಂಬ ಸುವಾಸನೆ ಹರಡಿಸುತ್ತೆ ಅಂದರೆ ಎಷ್ಟು ಸ್ಪೆಷಲ್ ಹೂವು ನಮ್ಮ ನೇಚರಲ್ಲಿ ಅವೈಲೇಬಲ್ ಇದೆ, ಕ್ರಿಯೇಷನ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಇದರಿಂದ ಪರ್ಫ್ಯೂಮ್ಸು, ಕಾಸ್ಮೆಟಿಕ್ಸ್ ಹಾಗೆ ಮೆಡಿಸನ್ಸ್ ಕೂಡ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋಲಿ ಯಾವ ಥರ ಇದನ್ನು ಕಟ್ಟೋದು ಅಂತ ನೋಡೋಣ. So welcome to my channel Sangeetha Samachara. ನಾನಿಲ್ಲಿ ಹಾಫ್ ಕೆ ಜಿ dundumallige ಹೂ ತೊಗೊಂಡಿದ್ದೀನಿ. ಇದು ನಾರ್ಮಲಾಗಿ ದೇವರಿಗೆ ಹಾಕಲಿಕ್ಕೆ, ಹಾರ ಮಾಡಲಿ ಹಾಕಲಿಕ್ಕೆ ಅಥವಾ ಹೂ ಮುಡಿಸ್ಕೊಳ್ಳಿಕ್ಕೆ, ಮುಡ್ಕೊಳ್ಳಿಕ್ಕೆ ಅಂತ ಜಡೆ ಹಾಕ್ಕೊಂಡಾಗ ಮುಡ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದ್ರ ವಾಸನೆ ಅಂತೂ ಸೂಪರಾಗಿ ಬರ್ತಾ ಇರುತ್ತೆ. ಸೊ ನೋಡಿ ಯಾವ ಥರ ಕಟ್ಟೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಕಟ್ಟೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಮಾಡ್ತಾ ಮಾಡ್ತಾ ಕಟ್ತಾ ಕಟ್ತಾ ಅಭ್ಯಾಸ ಆಗುತ್ತೆ. ಸೊ ಒಂದೆರಡು ಹೂ ತೊಗೊಂಡು ಈ ಥರ ಜೋಡಿಸ್ಕೊಂಡು ಇಟ್ಕೊಂಡು ಒಂದು ಸುತ್ತು ಹಾಕಿ, ಈ ಥರ ಒಂದು ಸುತ್ತು ಹಾಕಿ, ಅದೇ ಕೈಯಲ್ಲಿ ಎರಡು ಕೈಯಲ್ಲಿ ಈ ಥರ ತೊಗೊಂಡು ಹಾಕಿದರೆ ಸಾಕು. ಒಂದೇ ಒಂದು ಸುತ್ತು ಹಾಕಿಬಿಟ್ರೆ ಸಾಕು, ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಪ್ರಾಬ್ಲಮ್ ಇಲ್ಲ. ಆದರೆ ಇದು ಈಸಿನೇ, ನಮ್ಮ ಸೈಡೆಲ್ಲ ಈ ಥರ ಕಟ್ತಾರೆ. ಆದರೆ ಮಂಗಳೂರು ಮಲ್ಲಿಗೆ ಅದು ಇದು ಎಲ್ಲ ಕಟ್ಟೋದು ಅದು ಸ್ವಲ್ಪ ಡಿಫ್ರೆಂಟಾಗಿ ಕಟ್ತಾರೆ. ಇದು ನಮ್ಮ ಕಡೆ ಕಟ್ಟೋದು ಹೂ ಯಾವ ಥರ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಕಟ್ಕೊಂಡ್ರೆ ಸಾಕು. ಮಾಡ್ತಾ ಮಾಡ್ತಾ ಅಭ್ಯಾಸ ಮಾಡ್ತಾ ಗೊತ್ತಾಗುತ್ತೆ, ಫಸ್ಟ್ ಟೈಮ್ ಅಂದರೆ ಗೊತ್ತಾಗಲ್ಲ. ಇದ್ರದ್ದು ಪ್ಲ್ಯಾಂಟ್ಸ್ ಹೇಗೆ ಅಂತ ಹೇಳೋದಾದರೆ, ಇದರಿಂದ ಏನು ಸೀಡ್ಸ್ ಅಂತ ಏನೂ ಬರಲ್ಲ. ಇದನ್ನು ಕಟ್ಟಿಂಗ್ಸ್ ಗ್ರೋ ಆಗಿರೋ ಪ್ಲ್ಯಾಂಟನ್ನೇ ಕಟ್ಟಿಂಗ್ಸ್ ತೊಗೊಂಡು ನಾವು ಗ್ರೋ ಮಾಡ್ಕೊಳ್ಳಿಕ್ಕಾಗುತ್ತೆ. ಆ ಥರನೂ ಮಾಡ್ಕೋಬೋದು. ಈ ವಿಂಟರ್ ಸೀಸನ್ ಆಲ್ ಟೈಮ್ ಇರುತ್ತೆ, ಆದರೆ ಸೀಸನ್ನಿಂದ ಸ್ವಲ್ಪ ಜಾಸ್ತಿನೇ ಗ್ರೋ ಇರುತ್ತೆ. ಹಾಗೆ ಮಲ್ಲಿಗೆನೂ ಅಷ್ಟೇ ಅವೈಲಬಲ್ ಇರುತ್ತೆ. ಸೀಸನ್ ವೈಸ್ ಇದು ಮಲ್ಲಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದೇ ಥರ ಕಟ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಈ ಥರ ಹೂ ಕಟ್ಟೋದ್ರಲ್ಲಿ ನಾನು ಮಾಸ್ಟರ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ನನ್ನ ಚೈಲ್ಡ್ಹುಡ್ಡಲ್ಲೆಲ್ಲ ಚೆನ್ನಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಹೂ ಕಟ್ತಾಯಿದ್ರು. ಅಂದರೆ ಹೂ ಮಾರೋರು ನಮ್ಮ ಮನೆ ಪಕ್ಕನೇ ಇದ್ದರು. ಸೊ ಹಾಗಾಗಿ ಅವರು ಹೂ ಕಟ್ಟಲಿಕ್ಕೆ ಮನೆ ಮನೆ ಕೊಡ್ತಾಯಿದ್ರು. ಹಾಫ್ ಕೆ ಜಿ, ಒಂದು ಕೆ ಜಿ ಈ ಥರ ಅಳತೆ ಮಾಡಿ ಕೊಡ್ತಾಯಿದ್ರು. ಇಷ್ಟು ಒಂದು ಕೆ ಜಿ ಇಲ್ಲ ಹಾಫ್ ಕೆ ಜಿಗೆ ಒಂದು ಫೈವ್ ರುಪೀಸು, ಟೆನ್ ರುಪೀಸ್ ಆ ಥರ. ನಾನು ಚೈಲ್ಡ್ಹುಡ್ ಅಂದರೆ ಒಂದು almost twenty years or twenty fifteen years back ಅಂತಲೇ ಹೇಳ್ತಾ ಇದ್ದೀನಿ. ಸೊ ಅವಾಗಿನ ಕಾಲದಲ್ಲಿ ಈ ಥರ ಫೈವ್ ರುಪೀಸು, ಹಾಫ್ ಕೆ ಜಿಗೆ ಫೈವ್ ರುಪೀಸ್ ಅಂತ ಮೆಷರ್ ಮಾಡಿ ಕೊಡ್ತಾಯಿದ್ರು. ಸೊ ನಾನು ಹಾಗಾಗಿ ಕಟ್ಟಿ ನಂಗೆ ಕಟ್ತಾಯಿದ್ದೆ. ಅಂದರೆ ನಾನು ಸಮ್ಮರ್ ಹಾಲಿಡೇಸು ಈ ಥರ ಬಿಡ್ತಾಯಿದ್ರಲ್ಲ, ಆ ಟೈಮಲ್ಲಿ ಕಟ್ತಾಯಿದ್ದೆ. ಇದು ಹಠಕ್ಕೆ ಬಿದ್ದು ನಾನು ಕಟ್ಟೋದು ಪ್ರಾಕ್ಟೀಸ್ ಮಾಡಿ ಕಟ್ಟಿ ಹೂ ಕಟ್ಟಿ ಕೊಡ್ತಾಯಿದ್ದೆ. ನಮ್ಮ ಮನೇಲೆಲ್ಲ ಬೈಯೋರು, ಏನಕ್ಕೆ ಇಷ್ಟೆಲ್ಲ ಮಾಡ್ತಿದ್ಯಾ, ಸೊಂಟ ನೋವೆಲ್ಲ ಬರ್ತದೆ, ಬೆನ್ನು ನೋವೆಲ್ಲ ಬರ್ತದೆ, ಏನಕ್ಕೆ ಇದೆಲ್ಲ ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಬಟ್ ಅದೇನೆಂದರೆ ಒಂಥರ ಚಾಲೆಂಜಿಂಗ್ ಥರ, ನನ್ನ ಫ್ರೆಂಡ್ಸ್ ಎಲ್ಲ ಕಟ್ತಾರೆ, ನಾನು ಕಟ್ಟಬೇಕು ಅನ್ನೋದೊಂದು ನಂದು ತಲೆಯಲ್ಲಿ. ಅವಾಗಿಂದು ಹೇಗೆ ಅಂದರೆ ಚಿಕ್ಕ ವಯಸ್ಸಲ್ಲ, ಇದು ಮಾಡಬೇಕು ಅಂದರೆ ಮಾಡಬೇಕು, ಇದು ಬೇಡ ಅಂದರೆ ಬೇಡ, ಆ ಥರ ಒಂದು ಮೈಂಡ್ಸೆಟ್ಟು. ಹಾಗೆ ನಾನು ಕಟ್ಟಿ ಕಟ್ಟಿ ಆಲ್ಮೋಸ್ಟ್ ಒಂದು five hundred six hundred almost thousand average ನಾನು ಕಲೆಕ್ಷನ್ ಮಾಡಿದ್ದೆ. ಆ ಟೈಮಲ್ಲೇ ನೀವು ತಿಳ್ಕೊಬೋದು ಯಾವ ಥರ ಕಟ್ತಿದ್ದೆ ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ನಾನು ಇಷ್ಟು ಕಟ್ಟಿದ್ದೀನಿ, ಒಂದು ಸಿಕ್ಸ್ ಮೊಳ, ಸಿಕ್ಸ್ ಟು ಸೆವೆನ್ ಮೊಳ ಆಯಿತು. ನೋಡಿ ಯಾವ ಥರ ಗುಂಪಾಗಿ ಗುಚ್ಚಾಗಿ ಹೆಂಗೆ ಕಟ್ಟಿದ್ದೀನಿ ಅಂತ. ಇದೆಲ್ಲ ಕಟ್ಟೋದಂದರೆ ನಾನೇ ಕಟ್ಟಿ ಒಂಥರ ಸೇಲ್ ಶಾಪ್ ಥರ ಮಾಡಿಬಿಡ್ಬೋದು. ಸೊ ಗಾಯ್ಸ್, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.